ನೋಡ್ತಾರೆ ಅಂದ್ರೆ ಅಂದ್ರೆ ಅವ್ರು ಮಾನಸಿಕವಾಗಿ ಹೊರಗಡೆ ಬಂದಾಗ ಅವ್ರ ಕೃತ್ಯಗಳು ಯಾವ ರೀತಿ ಇರುತ್ತೆ ಅನ್ನೋವಂಥದ್ದು.
ಹೇಳಿ,
ಮತ್ತು ಚೈಲ್ಡ್ ವೆಲ್ಫೇರ್ ಕಮಿಟಿ ಅಂತ ಏನಿದೆ, ಆರು ವರ್ಷ ಆಯ್ತು, ಅದನ್ನ ಇನ್ನೂ ಚೇಂಜ್ ಮಾಡಿಲ್ಲ.
ಮುಗಿಸಿಕೊಡಿ
ದಯಮಾಡಿ ಆ ಚೇಂಜ್ ಮಾಡಿ. ಯಾರಿಗೆ ಆಸಕ್ತಿ ಇದೆ ಅದು ಆ ಚೈಲ್ಡ್ ವೆಲ್ಫೇರ್ ಕಮಿಟಿಗೆ ಹಾಕುವಂಥದ್ದು. ಮತ್ತನ್ನ ಮತ್ತೆ ಯಾರು ಅವರ ಪೋಷಕರೇ ಬರೋದಿಲ್ಲ, ಅದ್ರ ಬಳ ಅದ್ರ ಬಗ್ಗೆ ಬಹಳ ವಿಶೇಷವಾದಂತ ಗಮನವನ್ನ ಹರಿಸ್ಬೇಕು. ಅವ್ರಿಗೆ ಹದಿನೆಂಟು ವರ್ಷ ಆದ್ಮೇಲೆ ಮತ್ತೆ ಹೊರಗಡೆ ಹೋದ್ರೆ ಏನ್ ಮಾಡ್ತಾರೆ ಅಂತ ಗೊತ್ತಿದೆ ನಿಮಗೆ, ಅದ್ರ ಬಗ್ಗೆನೂ ಕೂಡ ಗಮನ ಹರಿಸ್ಬೇಕು.
ಸಚಿವರು.
ಖಂಡಿತವಾಗ್ಲೂ ತಾವೇನೇನು ಹೇಳಿದಿರೋ ಅದಕ್ಕೆಲ್ಲದಕ್ಕೂ ಕೂಡ ಸೂಕ್ತವಾದಂಥ ಕ್ರಮವನ್ನು ತೆಗೆದುಕೊಳ್ಳಿ.
ಐವನ್ ಡಿಸೋಜ ಯಾರು ಬರ್ತಾರ? ಎಲ್ಲಾರು ಕುಂತ್ರ ಕುಂತ್ರ ಕಾಣಂಗಿಲ್ಲ ಅವರು.
ಹೌದು,
ಕುಂತಾರ ನೋಡ್ರಿ ಎಲ್ಲಾರ. ಏನ್ರಿ ಬರ್ತಾರಂದ್ರೆ ಏನ್ರಿ ಸಲೀಂ ಬರ್ ನನಗೇನು
ಬರಲ್ಲ ಅವರು ಬೇರೆ ಕಡೆ, ಬರೀ ಹತ್
ಫೈವ್ ಮಿನಿಟ್ಸ್
ಬರ್ತಾರಂದ್ರೇನ?
ಹದಿನೆಂಟು ವರ್ಷದ ಕೆಳಗಡೆ.
ಇಲ್ಲ
ಇನ್ನು ಬೀಗರ ಮಣಿನ ಇದು? ಅಲ್ಲಿ ಟಾಪಿಕ್ ಮೊದಲು ಅನ್ಬೇಕು. ಟಾಪಿಕ್ ಅಂದ್ರೆ ಬೇರೆಯವ್ರು ಹೇಳಿ. ಇವರೇ ಸಭಾನಾಯಕರೇ, ನೀವು ಉತ್ತರ ಹೇಳ್ಬೇಕಾಗತ್ತೆ.
ಹೇಳಿ. ಇಲ್ಲ ಇಲ್ಲ ಸರ್, ಫೈವ್ ಮಿನಿಟ್ಸ್ ನೀವು ಮುಗಿಸ ಸರ್.
ನಾ ಇಲ್ಲಿ ನಾ ನೋಡಿ ಇದನ್ನ ತಡ್ಕೊಳ್ಳೋದು ನಾನು.
ಅಲ್ಲ, ಉಳಿದ ಮುಗಿಸ ಸರ್, ಬರ್ತಾರೆ.
ಜಬ್ಬಾರ್, ನೀವು ಕೊಡ್ರಿ ಐವನ್.
ಏನು?
ಏ ಕರೀರಿ ಅವ್ನು. ಏನು ಯಾವಾಗಾರು ಇರಿಗ್ಯುಲರ್ ಅವ
ಮಾನ್ಯ ಮಾನ್ಯ ಸಭಾಪತಿಗಳೇ
ಅಲ್ಲಿ, ಯಾವಾಗ ಇರಿಗ್ಯುಲರ್, ಒಂದು ದಿವಸ ನೋಡಂಗಿಲ್ಲ, ಬರೇ ಬರ್ತಾರ ಹೋಗ್ತಾರ. ಏನಂತೀನಿ ನಾನು?
ನಮಸ್ಕಾರ ಸರ್.
ಜಬ್ಬಾರ್.
ಮಾನ್ಯ ಸಭಾಪತಿಗಳೇ, ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ಐನೂರ ಹನ್ನೊಂದನ್ನು ಮಾನ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ, ವಿಕಲಚೇತನ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಸಚಿವರನ್ನು ಕೇಳುತ್ತೇನೆ.
ಸಚಿವರು.
ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಸಭಾಪತಿಗಳೇ, ಈ ಸಣ್ಣ ಮಕ್ಕಳ ಒಂದು ಈ ಒಂದು ಸಣ್ಣ ಶಾಲೆಗಳು ನಡೆಸೋ ಜಾಗ ನಮ್ಮ ನಮ್ಮ ಜಿಲ್ಲೆಯಲ್ಲಿ ಐನೂರ ನಲವತ್ತೇಳು ಇದಾವಂತ ಅವ್ರು ಹೇಳಿದ್ದಾರೆ. ಆದರೆ ಓದಿಸೋ ಟೀಚರ್ಗಳು ಐನೂರ ಮೂವತ್ತೊಂದು ಜನ ಇದ್ದಾರೆ ಅಂತ ಹೇಳಿದ್ದಾರೆ. ಎಲ್ಲ ಸ್ಕೂಲ್ಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿನೂ ಹದಿನಾರು, ಹದಿನೈದು, ಹದಿನೇಳು, ಇಪ್ಪತ್ತೊಂದು ಜನ ಟೀಚರ್ಗಳು ಓದ್ಸೋರು ಇರಂಗಿಲ್ಲ ಅಂತ ಇಲ್ಲಿ ಇಲ್ಲ ಅಂತ ಇಲ್ಲಿ ಇವರೇ ತೋರಿಸಿದ್ದಾರೆ ಅವ್ರ ಲೆಕ್ಕದಾಗ. ಅದಕ್ಕೆ ಅದ್ರ ಜೊತೆಗೆ ಈಗ ಮುಂದೆ ಎಷ್ಟು ಮಾಡ್ತಾ ಇದ್ದೀರಂತ ದಯವಿಟ್ಟು ಹೇಳಬೇಕು. ಎರಡನೇದು, ಆ ಲ್ಯಾಂಗ್ವೇಜ್ ವೈಸು ತಾವು ಮಾಡ್ತಾ ಇದ್ದೀರೋ ಇಲ್ಲ ಅಂತಾನು ಸ್ವಲ್ಪ ದಯವಿಟ್ಟು ಹೇಳಬೇಕು. ಯಾಕಂದರೆ ಈಗ ಈ ಒಂದು ಸಣ್ಣ ಮಕ್ಕಳು ತಮ್ಮ ಮೃತ ಭಾಷೆಯಲ್ಲೇ ತಾನೇ ಅದು ಕಲಿಬೇಕಾಗಿರೋದು. ಈಗ ನಮ್ಮ ಮಕ್ಕಳಾದರೆ ಉರ್ದುದಲ್ಲಿ ಕಲಿತಾರೆ, ನಿಮ್ಮ ಏರಿಯಾದಲ್ಲಿ ಮರಾಠಿನೂ ಇದೆ, ಕನ್ನಡನೂ ಇದೆ, ಇನ್ನು ಬೇರೆ ಎಲ್ಲೆಲ್ಲಿ ಯಾವ ಯಾವ ಏರಿಯಾದಾಗ ಇರ್ತಾರೋ ಆ ಏರಿಯಾದಾಗ ಅವ್ರವ್ರ ಲ್ಯಾಂಗ್ವೇಜ್ನಾಗೆ ಸಣ್ಣ ಮಕ್ಕಳು ಕಲಿತ್ರೆ ಮುಂದೆ ಚೆನ್ನಾಗಿ ಆಗ್ತದೆ ಅಂತ ನನ್ನ ಒಂದು ಅನಿಸಿಕೆ.
ಸಚಿವರು.
ಅದ್ರ ಜೊತೆಗೆ ತಾವು ಯಾ ಮುಂದೆ ಎಷ್ಟು ಮಾಡ್ತಾ ಇದೀರಂತ ಹೇಳಬೇಕಂತ ಕೇಳ್ತೀನಿ.
ತಿಗಳೇ, ಮಾನ್ಯ ಸದಸ್ಯರು ಕೇಳಿದ ಹಾಗೆ ಐನೂರ ನಲವತ್ತೇಳು ನಮ್ಮ ದಾವಣಗೆರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.